ನಮ್ಮ ರಾಷ್ಟ್ರೀಯ ಸೇವಾ ಕಾನೂನು ಸೇವಾ ಪ್ರಾಧಿಕಾರದ ಒಂದು ನಿರ್ದೇಶನದ ಮೇರೆಗೆ ನಾಲ್ಕು ಲೋಕ ಅದಾಲತ್ಗಳನ್ನು ಮಾಡಬೇಕಂತ ಆದೇಶ ಆಗಿದೆ. ಆ ಪ್ರಯುಕ್ತ ಆ ಪ್ರಕಾರ ಮಾರ್ಚ್ ಎರಡನೇ ಶನಿವಾರದಂದು ನಮ್ಮ ಈ ವರ್ಷದ ಮೊದಲ ಒಂದು ಲೋಕ ಅದಾಲತನ್ನು ಹಮ್ಮಿಕೊಳ್ಳುವವರಿದ್ದೇವೆ. ಈ ಒಂದು ಲೋಕ ಅದಾಲತ್ ಪೂರ್ವಭಾವಿ ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲರನ್ನೂ ಸ್ವಾಗತಿಸುತ್ತಾ, ಈ ಸಭೆಯನ್ನು, ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ನಡೆಸಿಕೊಡಲಿರುವಂತಹ ನಮ್ಮ ತುಮಕೂರು ಜಿಲ್ಲಾ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಆದಂತಹ ಶ್ರೀ ಬಿ ಜಯಂತ್ ಕುಮಾರ್ ಸರ್ ಅವರನ್ನು ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಮಿತ್ರರೇ, ಸರ್ವರಿಗೂ ನ್ಯಾಯ ಎಂಬುದು ಭಾರತದ ಕಾನೂನು ಸೇವೆಗಳ ಧ್ಯೇಯವಾಗಿದೆ. ಯಾವೊಬ್ಬ ಪ್ರಜೆಯೂ ತನ್ನ ಆರ್ಥಿಕ ಅಥವಾ ಇತರೆ ಸೌಲಭ್ಯಗಳ ಕಾರಣಗಳಿಂದಾಗಿ ನ್ಯಾಯ ಪಡುವುದು ಪಡೆಯುವುದರಿಂದ ವಂಚಿತರಾಗಿರಬೇ ವಂಚಿತನಾಗಬಾರದೆಂದು ಉಚಿತ ಮತ್ತು ಸಕ್ಷಮ ಕಾನೂನು ಸೇವೆಗಳನ್ನು ಸಮಾಜದ ದುರ್ಬಲ ವರ್ಗಗಳಿಗೆ ಒದಗಿಸುವ ಸಲುವಾಗಿ ಜನತಾ ನ್ಯಾಯಾಲಯಗಳನ್ನು ವ್ಯವಸ್ಥೆಗೊಳಿಸಲು ಹಾಗೂ ಸಮಾನ ಅವಕಾಶಗಳ ಆಧಾರದ ಮೇಲೆ ನ್ಯಾಯ ಒದಗಿಸುವಂತೆ ಮಾಡುವ ಶ್ರೇಷ್ಠ ಉದ್ದೇಶದಿಂದ ಕಾನೂನು ಸೇವೆಗಳ ಪ್ರಾಧಿಕಾರವನ್ನು ಸ್ಥಾಪಿಸಲಾಗಿದೆ. ಈಗಾಗಲೇ ನಿಮಗೆ ತಿಳಿದಿರುವಂತೆ ನೆಕ್ಸ್ಟ್ ಮಾರ್ಚ್ ತಿಂಗಳ ಎಂಟನೇ ತಾರೀಕಿಗೆ ನಾವು ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ಬಾರಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲೋಕ ಅದಾಲತ್ನಲ್ಲಿ ಆ, ನ್ಯಾಯಾಲಯಗಳಲ್ಲಿ ಬಾಕಿ ಇರುವಂಥ ಪ್ರಕರಣಗಳಲ್ಲಿ ಸುಮಾರು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಪ್ರಕರಣಗಳು ತೀರ್ಮಾನವಾಗಿದೆ. ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತೆರಡು ದಾಂಪತ್ಯ ಪ್ರಕರಣಗಳು, ಅಂದರೆ ಮ್ಯಾಟ್ರಿಮೋನಿ ಹೆಂಡತಿ ರಾಜಿ ಮಾಡಿಕೊಂಡು ಆ, ತಮ್ಮ ವ್ಯಾಜ್ಯವನ್ನು ತೀರ್ಮಾನಿಸಿಕೊಂಡು ಹೋಗಿದ್ದಾರೆ. ಇನ್ನೂರ ಹನ್ನೆರಡು ಪಾರ್ಟಿಷನ್ ಪ್ರಕರಣಗಳು, ಆಮೇಲೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೇಸು ತೊಂಬತ್ತೇಳು, ಎನ್ ಆ್ಯಕ್ಟ್ ಪ್ರಕರಣ, ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಪ್ರಕರಣ, ಚೆಕ್ ಬೌನ್ಸ್ ಕೇಸ್ಗಳು ಇನ್ನೂರ ಅರವತ್ತೈದು ಮತ್ತು ಮೋಟಾರ್ ವೆಹಿಕಲ್ ಪರಿಹಾರದ ಅರ್ಜಿಗಳು ನೂರ ಐವತ್ತೆಂಟು. ಹಾಗೆ ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತು ಕೋರ್ಟ್ನಲ್ಲಿ ತನಿಖೆಗೆ ಬಾಕಿ ಇರುವಂಥ ಪ್ರಕರಣಗಳು ರಾಜಿಯಾಗಿದೆ. ಆಮೇಲೆ ವ್ಯಾಜ್ಯಪೂರ್ವ ಪ್ರಕರಣಗಳು ಸುಮಾರು ತೊಂಬತ್ತೈದು ಸಾವಿರದ ಆರು ಪ್ರಕರಣಗಳು ವಿಲೇವಾರಿಯಾಗಿದೆ.
ನಾವು ಚೆಕ್ ಅಮಾನ್ಯ ವ್ಯಾಜ್ಯಪೂರ್ವ ಪ್ರಕರಣಗಳ ಪೈಕಿ ಚೆಕ್ ಅಮಾನ್ಯ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳಿರ್ಬೋದು ಅಥವಾ ಕಾರ್ಮಿಕ ವೇತನಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಪ್ರಕರಣಗಳು, ವಿದ್ಯುತ್ ಅಥವಾ ನೀರಿನ ತೆರಿಗೆ ಅಥವಾ ಶುಲ್ಕಗಳು ಮತ್ತು ರಾಜಿ ಆಗಬಲ್ಲಂಥ ವೈವಾಹಿಕ ಪ್ರಕರಣಗಳು, ಈಗಾಗಲೇ ಜಿಲ್ಲಾ ನ್ಯಾಯಾಧೀಶರು ಹೇಳಿದ ಹಾಗೆ ಪಾಲು ವಿಭಾಗ ಪ್ರಕರಣಗಳು, ಇಂಜಂಕ್ಷನ್ ದಾವೆಗಳು, ಸಿವಿಲ್ ಎಲ್ಲ ರೀತಿಯ ಸಿವಿಲ್ ಪ್ರಕರಣಗಳನ್ನು ಈ ಲೋಕ ಅದಾಲತ್ತಲ್ಲಿ ನಾವು ಇತ್ಯರ್ಥಪಡಿಸ್ತಿದ್ದೇವೆ. ಅದೇ ರೀತಿ ವ್ಯಾಜ್ಯ ಪೂರ್ವ ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಹೇಳ್ತೀವಿ. ಹೇಳಿದರೆ ಬ್ಯಾಂಕ್ ವಸೂಲಾತಿ ಪ್ರಕರಣಗಳನ್ನು, ಇನ್ನೂ ಅವರು ಕೋರ್ಟಿಗೆ ಕೇಸು ದಾಖಲೆ ಮಾಡ ಇರುವಂಥ ಎಲ್ಲ ರೀತಿಯ ಪ್ರಕರಣಗಳನ್ನು ಸಹ ಈ ಲೋಕ ಅದಾಲತ್ತಲ್ಲಿ ನಾವು ಇತ್ಯರ್ಥಕ್ಕೆ ಪ್ರಯತ್ನ ಪಡ್ತೇವೆ. ಅದೇ ಅದ್ರ ಅದರಿಂದ ನೀವು ಸಾರ್ವಜನಿಕರು ಮತ್ತು ವ್ಯಾಜ್ಯ ಪೂರ್ವ ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಈ ದಿನಾಂಕ ಎಂಟು ಮೂರು ಇಪ್ಪತ್ತೈದರಂದು ನಡೆಯುವ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಅತಿ ಶೀಘ್ರವಾಗಿ ಪರಿಹಾರ ಪಡೆಯುವ ಒಂದು ದೃಷ್ಟಿಯಿಂದ ಇತ್ಯರ್ಥಪಡಿಸ್ಕೊಳ್ಬೇಕು ಹಾಗೂ ಇವ ಈ ಸಲದ ಲೋಕ ಅದಾಲತನ್ನು ಸಹ ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಒಂದು ಸಹಕಾರವನ್ನು ನಾವು ನ್ಯಾಯಾಂಗ ಇಲಾಖೆ ವತಿಯಿಂದ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೋರಿ ಕೋರ್ಕೊಳ್ತೇವೆ.
ಮೇಡಮ್, ಇಲ್ಲಿ.